How do we share peace with others? ನಾವು ಇತರರೊಂದಿಗೆ ಶಾಂತಿಯನ್ನು ಹೇಗೆ ಹಂಚಿಕೊಳ್ಳುತ್ತೇವೆ? ಮತ್ತಾಯ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಈ ರೀತಿ ಇದೆ: ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಎನ್ನಿಸಿಕೊಳ್ಳುವವರು. ಇದು ಯೇಸು ಕ್ರಿಸ್ತ ಹೇಳ್ತಾ ಇರೋದು. ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಎನ್ನಿಸಿಕೊಳ್ಳುವರು. ನಮಗೆ ಸಮಾಧಾನ, ಶಾಂತಿ ಯೇಸು ಕ್ರಿಸ್ತನ ಮೂಲಕ ಬರುತ್ತದೆ. ನಮ್ಮೊಳಗೆ ಯೇಸು ಕ್ರಿಸ್ತನ ಪ್ರೀತಿ, ನಮ್ಮೊಳಗೆ ಯೇಸು ಕ್ರಿಸ್ತನ ಸಮಾಧಾನ ತುಂಬಿದೆ. ಅವಾಗ ನಾವು ಯಾವ ಥರ ಜೀವನ ಮಾಡ್ತೀವಿ? ಯಾವಾಗಲೂ ಸಮಾಧಾನ ಕಾಪಾಡ್ತೀವಿ, ಬೇರೆಯವ್ರ ಜೊತೆ ಸಮಾಧಾನ ಕಾಪಾಡ್ತೀವಿ ನಾವು ನಾವು ಮತ್ತೆ ಬೇರೆಯವ್ರ ಜೊತೆನೂ ಸಮಾಧಾನ. ಮತ್ತೆ ನಾವು ಬೇರೆಯವರು ಏನಾದರೂ ಜಗಳ ಆಡ್ತಾ ಇದ್ರೆ, ಅವರಲ್ಲಿ ಏನಾದರೂ ವಿರಸ ಇದ್ರೆ, ಅವರ ಮಧ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನಾವು ಅವರಿಗೆ ಸಮಾಧಾನ ಪಡಿಸ್ಬೇಕು, ನಾವು ಅವರಿಗೆ ಫ್ರೆಂಡ್ಸ್ ಮಾಡಬೇಕು. ಇಬ್ಬರು ಜಗಳಾಡಿರ್ತಾರೆ ಯಾವುದೋ ಕಾರಣಕ್ಕೆ, ಬಟ್ ನಮ್ಮೊಳಗೆ ಯೇಸು ಕ್ರಿಸ್ತನ ಪ್ರೀತಿ ಇದೆ, ನಮ್ಮೊಳಗೆ ಯೇಸು ಕ್ರಿಸ್ತನ ಶಾಂತಿ ಸಮಾಧಾನ ಇದೆ. ಅವಾಗ ನಾವು ಪ್ರಯತ್ನ ಪಡ್ಬೇಕು, ನಾವು ಹೇಳ್ಬೇಕು, ಯಾಕೆ ಜಗಳಾಡ್ತಾ ಇದ್ದೀರಾ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಮಾಡಬಾರ್ದಂಗೆ, ಕೋಪ ಮಾಡ್ಕೋಬಾರ್ದು, ಪ್ರೀತಿ ಮಾಡಬೇಕು. ಸೊ ನಾವು ಯಾರಾದ್ರೂ ಇಬ್ಬರು ಬೇರೆ ಬೇರೆ ಆಗಿದ್ರೆ ನಮ್ದೊಂದು ಪಾತ್ರ ಇದೆ ಅಲ್ಲಿ, ಸಮಾಜದಲ್ಲಿ ನಮ್ಮ ಪಾತ್ರ ಇದೆ. Bible ಹೇಳುತ್ತೆ, ನಮ್ಮನ್ನು ಯೇಸು ಕ್ರಿಸ್ತ ನೀವು ಲೋಕಕ್ಕೆ ಬೆಳಕಾಗಬೇಕು ಅಂತ ಹೇಳ್ತಾರೆ, ನೀವು ಲೋಕಕ್ಕೆ ಉಪ್ಪಾಗಬೇಕು ಅಂತ ಹೇಳ್ತಾರೆ. ನಮ್ದು ಪಾತ್ರ ಇದೆ ಸಮಾಜದಲ್ಲಿ. ನಮ್ಮೊಳಗೆ ಯೇಸು ಕ್ರಿಸ್ತನ ಪ್ರೀತಿ ಇದ್ರೆ, ನಮ್ಮೊಳಗೆ ಸಮಾಧಾನ ಇದ್ರೆ, ಆ ಪವಿತ್ರಾತ್ಮ, ನಮ್ಮೊಳಗಿರುವ ಪವಿತ್ರಾತ್ಮ ನಮಗೆ ಒಂದು ಕಾರ್ಯ ಕೆಲಸ ಕೊಡುತ್ತೆ. ಆ ರೀತಿ ನಡಿಬೇಕು ಅಂದ್ರೆ ನಾವು ಯೇಸು ಕ್ರಿಸ್ತನ ಹಿಂಬಾಲಿಸ್ಬೇಕು, ನಮಗೆ ಯೇಸು ಕ್ರಿಸ್ತನನ್ನ ಸ್ವೀಕರಿಸ್ಬೇಕು. ಯೇಸು ಕ್ರಿಸ್ತನ ಶಿಷ್ಯರಾದಾಗ ಇದೆಲ್ಲ ಆಗುತ್ತೆ. ದೇವ್ರ ಜೊತೆ ಸಮಾಧಾನ ಇರುತ್ತೆ ಮೊದಲು, ನಮ್ಮ ಜೊತೆ ಸಮಾಧಾನ ಇರುತ್ತೆ, ಬೇರೆಯವ್ರ ಜೊತೆ ಸಮಾಧಾನ ಇರುತ್ತೆ. ಮತ್ತೆ ಬೇರೆಯವರು ಯಾರಾದರೂ ಪರಸ್ಪರ ಅವರು ಜಗಳಾಡಿಕೊಂಡಿದ್ರೆ, ಭಿನ್ನಾಭಿಪ್ರಾಯ ಬಂದಿದ್ರೆ ನಾವು ಅವರಿಗೆ ಸಮಾಧಾನ ಪಡಿಸ್ತೀವಿ. ಆ ರೀತಿ ಒಂದು ನಡವಳಿಕೆ ನಮ್ಮಲ್ಲಿ ಆಗುತ್ತೆ, ಆ ರೀತಿ ಒಂದು ಪರಿವರ್ತನೆ ಆಗುತ್ತೆ. ನಮ್ಮೊಳಗೆ ಯೇಸು ಕ್ರಿಸ್ತ ಬಂದಾಗ ನಾವು ಯಾವಾಗ ನಮ್ಮ ಆತ್ಮ, ಪ್ರಾಣ, ಶರೀರ ಯೇಸು ಕ್ರಿಸ್ತನಿಗೆ ಒಪ್ಪಿಸ್ತೀವೋ ನಾವು ಚೇಂಜ್ ಆಗ್ತೀವಿ. ನಾವು ನಮ್ಮಲ್ಲಿ ಒಂದು ಪರಿವರ್ತನೆ ಬರುತ್ತೆ. ನಾವು ಬೇರೆಯವರಿಗೆ ಪ್ರೀತಿ ತೋರಿಸ್ತೀವಿ, ಬೇರೆಯವರಿಗೆ ಸಮಾಧಾನ ಪಡಿಸ್ತೀವಿ. ಆ ಥರ ಒಂದು ಪರಿವರ್ತನೆ ನಮ್ಮ ಜೀವನದ ಗುರಿ ಆಗ್ಬೇಕು. ದೇವರನ್ನು ನಂಬಿ ದೇವರ ದಾರಿಯಲ್ಲಿ ನಡೆದಾಗ ನಾವು ಬದಲಾಗ್ತೀವಿ. ನಾವು ಅವಾಗ ದೇವರು ನಮ್ಮನ್ನ ಮೆಚ್ಚುತ್ತಾರೆ, ಜನಗಳು ನಮ್ಮನ್ನ ಮೆಚ್ಚುತ್ತಾರೆ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನಾನು ಯೇಸು ಕ್ರಿಸ್ತನನ್ನು ನಂಬುತ್ತೇನೆ, ಯೇಸು ಕ್ರಿಸ್ತನನ್ನು ಸ್ವೀಕರಿಸುತ್ತೇನೆ. ನನ್ನ ಜೀವನದಲ್ಲಿ ಯೇಸು ಕ್ರಿಸ್ತ ಬೇಕು. ಯೇಸು ಕ್ರಿಸ್ತನೇ, ನನ್ನ ಹೃದಯದಲ್ಲಿ ಬಾ. ನನ್ನೊಳಗೆ ನಿನ್ನ ಪ್ರೀತಿಯನ್ನು ತುಂಬು, ನನ್ನೊಳಗೆ ನಿನ್ನ ಸಮಾಧಾನವನ್ನು ತುಂಬು. ಈ ಸಮಾಧಾನ ಬರೀ ನನಗೋಸ್ಕರ ಅಲ್ಲ, ನಿನ್ನ ಜನಗಳಿಗೋಸ್ಕರ, ನಮ್ಮ ಕುಟುಂಬದವರಿಗೋಸ್ಕರ, ನಮ್ಮ ನೆರೆಹೊರೆಯವರಿಗೋಸ್ಕರ. ನನ್ನ ಹೃದಯದಲ್ಲಿ ನಿನ್ನ ಸಮಾಧಾನವನ್ನು ತುಂಬು.
ನನ್ನನ್ನು ಬದಲಾಯಿಸು ರಾಜ. ನಮ್ಮೊಳಗೆ ಪವಿತ್ರಾತ್ಮವನ್ನು ತುಂಬು ರಾಜ. ನನ್ನ ಹೃದಯ, ಆತ್ಮ, ಪ್ರಾಣ, ಶರೀರ ನಿನಗೆ ಸಮರ್ಪಿಸ್ತಾ ಇದ್ದೀನಿ ರಾಜ. ಯೇಸು ಕ್ರಿಸ್ತನೇ, ನೀನೇ ನನ್ನ ಒಡೆಯನು, ನೀನೇ ನನ್ನ ಕರ್ತನು, ನೀನೇ ನನ್ನ ರಕ್ಷಕನು ರಾಜ. ಯೇಸು ಕ್ರಿಸ್ತನೇ, ನೀನು ನನಗೆ ಬೇಕು, ನಿನ್ನ ಪ್ರೀತಿ ನನಗೆ ಬೇಕು, ನಿನ್ನ ಸಮಾಧಾನ ನನಗೆ ಬೇಕು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇವೆ, ಆಮೆನ್.